Agni, forever on fire.
ಪರಿಶಿಷ್ಟರ ಒಳ ಮೀಸಲಾತಿಯನ್ನ ರಾಜ್ಯ ಸರ್ಕಾರ ಜಾರಿಗೆ ತರುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸದಾಶಿವ ಆಯೋಗದ ವರದಿ ಯಥಾವತ್ ಅನುಷ್ಠಾನ ಮಾಡುತ್ತಾ ಹಾಗಾದ್ರೆ ಕರ್ನಾಟಕ ಸರ್ಕಾರ? ನಿನ್ನೆ ದೆಹಲಿಯ congress ಸಭೆಯಲ್ಲೂ ಕೂಡ ಇದೇ ವಿಚಾರದ ಬಗ್ಗೆ ಚರ್ಚೆಯಾಗಿದೆಯಂತೆ. ಒಳ ಮೀಸಲಾತಿಯ ಬಗ್ಗೆ ಚರ್ಚೆ ಆಗ್ತಾ ಇರೋದ್ರಿಂದ ಹಾಗಾದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಒಳ ಮೀಸಲಾತಿಯ ಅನುಷ್ಠಾನ ಆಗುತ್ತಾ? ವರಿಷ್ಠರ ಸೂಚನೆಯ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯನ್ನ ಕಲ್ಪಿಸ್ತಾರ? ಹಾಗಾದ್ರೆ ಒಳ ಮೀಸಲಾತಿಗೆ ದಲಿತ ಸಮುದಾಯದಲ್ಲೇ ಈಗ ಅಪಸ್ವರ ಕೂಡ ಎದ್ದಿದೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರ ನಡೆ ಏನು ಹಾಗಾದ್ರೆ? ಈ ಹಿಂದೆ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ, ಬೊಮ್ಮಾಯಿ ಅವರು ಸಿಎಂ ಆದಂತ ಸಂದರ್ಭದಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಂಡಾಗ ಹೇಗೆಲ್ಲ ಬೆಳವಣಿಗೆಗಳಾಗಿದ್ವು ಅನ್ನೋದು ಗೊತ್ತಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಯಾವ ರೀತಿ ನಡೆಯನ್ನ ಕೈಗೊಳ್ತಾರೆ? ಇಂತಹ ಜೇನ್ಗೂಡಿಗೆ ಕೈ ಹಾಕ್ಬಿಟ್ರೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಆಕ್ರೋಶ, ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗುವುದು ಕೂಡ ಸಹಜನೇ. ಹಾಗಾಗಿ ಅಹಿಂದ ನಾಯಕ ಅಂತ ಹೆಸರು ಪಡ್ಕೊಂಡಿರುವಂತಹ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಯಾವ ತೀರ್ಮಾನವನ್ನ ತೆಗೆದುಕೊಳ್ತಾರೆ? ಜೇನ್ಗೂಡಿಗೆ ಕಲ್ ಹೊಡೆದ್ರೆ ಜೇನುಗಳು ಬಂದು ಮುತ್ತಾಕೊಳ್ತಾವೆ ಹೇಗೆ? ಅದೇ ರೀತಿಯಾಗಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಸಮುದಾಯಗಳಲ್ಲಿ ಒಂದಷ್ಟು ವಿಭಿನ್ನ ಮತ ಇದ್ದೇ ಇರುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಹಿಂದ ಸಮುದಾಯದಲ್ಲೇ ಅಪಸ್ವರ ಎದ್ದಿರೋದ್ರಿಂದ ಅಹಿಂದ ನಾಯಕ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾರೆ? ಹಾಗಾದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ನೀಡಬೇಕು ಅನ್ನುವಂತ ಈ ಒಂದು ವಿಚಾರ ಏನಿದೆ ಈಗ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಪರಿಶಿಷ್ಟರ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಂದ್ರೆ ಪರಿಶಿಷ್ಟ ಜಾತಿಯಲ್ಲೇ ಒಂದಷ್ಟು ಸಮುದಾಯಗಳಿದ್ದಾವೆ, ಆ ಪಂಗಡಗಳಲ್ಲಿ ಜನಸಂಖ್ಯೆಗೆ ಆಧಾರವಾಗಿ ಇಟ್ಕೊಂಡು ಮೀಸಲಾತಿಯನ್ನ ಕಲ್ಪಿಸಬೇಕು ಅನ್ನುವಂತ ನಿರ್ಧಾರ ಏನಿದೆ, ಆ ನಿರ್ಧಾರವನ್ನ ಏನಾದ್ರೂ ನಮ್ಮ ರಾಜ್ಯದಲ್ಲೂ ಕೈಗೊಂಡು ಪರಿಶಿಷ್ಟರಲ್ಲಿ ಬರುವಂತಹ ಒಳ ಪಂಗಡಗಳೇನಿದ್ದಾವೆ ಆ ಪಂಗಡಗಳ ಜನಸಂಖ್ಯೆಯನ್ನ ಆಧಾರವಾಗಿಟ್ಕೊಂಡು ಅವರಿಗೆ ಉದ್ಯೋಗ ಇರ್ಬೋದು, ಅದೇ ರೀತಿಯಾಗಿ ಆರ್ಥಿಕವಾಗಿ ಇರ್ಬೋದು, ಸಾಮಾಜಿಕವಾಗಿ ಕೊಡುವಂತಹ ಮೀಸಲಾತಿ ಏನಿದೆ ಅದನ್ನ ಏನಾದ್ರೂ ಕಲ್ಪಿಸಿಕೊಟ್ಟಿದ್ದೇ ಆದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದ್ ರೀತಿ ಜೇನುಗೂಡಿಗೆ ಕೈ ಹಾಕದಂತೆ ಆಗ್ಬಿಡುತ್ತೆ. ಅಹಿಂದ ಸಮುದಾಯದಲ್ಲಿ ಅಥವಾ ದಲಿತ ಸಮುದಾಯದಲ್ಲಿ ಏನಿದೆ, ದಲಿತ ಸಮುದಾಯದಲ್ಲಿ ಈ ರೀತಿ ಅಪಸ್ವರ ಇರೋದ್ರಿಂದ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ಬೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಸಿದ್ದರಾಮಯ್ಯನವರು ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ? ಈಗಾಗಲೇ ಮುನಿಯಪ್ಪನವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆಗ್ರಹಿಸ್ತಾ ಇದ್ದಾರೆ, ಈ ವರದಿ ಜಾರಿ ಆಗ್ಲಿ, ಸದಾಶಿವ ಆಯೋಗದ ವರದಿ ಏನಿದೆಯೋ ಅದೇ ರೀತಿಯಾಗಿ ಯಥಾವತ್ತಾಗಿ ಜಾರಿ ಆಗ್ಲಿ. 30 ವರ್ಷಗಳ ಹೋರಾಟ ಇದು, ಹಾಗಾಗಿ ಈ ಹೋರಾಟಕ್ಕೆ ಸಿದ್ದರಾಮಯ್ಯನವರ ನಿಲುವು ಹೇಗಿರುತ್ತೆ? ಹಾಗಾದ್ರೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈಗಾಗಲೇ ಈ ಮೀಸಲಾತಿ ಅಂತ ಬಂದಂತ ಸಂದರ್ಭದಲ್ಲಿ ಯಾರೇ ಸಿಎಂ ಆದ್ರೂ ಕೂಡ ಈ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕು ಅಂದ್ರೆ ಒಂದ್ ರೀತಿ ಜೇನ್ಗೂಡಿ ಕೈ ಹಾಕದಂತೆ. ಹಾಗಾಗಿ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ನಡೆ ಹೇಗಿರುತ್ತೆ ಅಂತ?
ಸೌಖ್ಯ, ನಿನ್ನೆ ದೆಹಲಿಯಲ್ಲಿ AICC ನಾಯಕರ ಸಭೆ ಆಯಿತು. ಸಭೆಯಲ್ಲಿ ರಾಜ್ಯ ನಾಯಕರು ಕೂಡ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಒಳ ಮೀಸಲಾತಿ ವಿಚಾರದ ಬಗ್ಗೆ congress ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿ ಅದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ರಾಜ್ಯದಲ್ಲೂ ಕೂಡ ಈಗಾಗಲೇ ಸದಾಶಿವ ಆಯೋಗ ವರದಿಯನ್ನ ಕೊಟ್ಟಿದೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಜನಸಂಖ್ಯೆಗೆ ಅನುಗುಣವಾಗಿ ದಲಿತ ಸಮುದಾಯದಲ್ಲಿ ಯಾವೆಲ್ಲ ಒಳ ಪಂಗಡಗಳು ಬರುತ್ತೆ, ಒಳ ಪಂಗಡಗಳಿಗೆ ಎಷ್ಟೆಷ್ಟು ಮೀಸಲಾತಿಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಮಗ್ರವಾದಂತ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಆದ್ರೆ ಇಲ್ಲಿಯವರೆಗೂ ಕೂಡ, ಯಾಕೆಂದ್ರೆ ಹಿಂದೆ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಅವಧಿಯಲ್ಲಿ ಸದಾಶಿವ ಆಯೋಗವನ್ನ ರಚನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಕೊಟ್ಟಿರುವಂತ ವರದಿ. ಆದ್ರೆ ಇಲ್ಲಿಯವರೆಗೂ ಕೂಡ ಅದನ್ನ ಅನುಷ್ಠಾನ ಮಾಡುವಂತ ಒಂದು ಪ್ರಯತ್ನಗಳನ್ನ ಯಾವ ಸರ್ಕಾರ ಕೂಡ ಮಾಡಿಲ್ಲ. ಯಾಕೆಂದ್ರೆ ಒಂದು ವೇಳೆ ಏನಾದ್ರೂ ಒಳ ಮೀಸಲಾತಿಯ ಜೇನುಗೂಡಿಗೆ ಕೈ ಹಾಕಿದ್ದೆ ಆದ್ರೆ ಅದು ಚುನಾವಣೆ ಸಮಯದಲ್ಲಿ ಎಲ್ಲಿ ನಮ್ಮ ಪಕ್ಷಕ್ಕೆ ಹಿನ್ನಡೆಯಾಗುತ್ತೋ ಅನ್ನುವಂತಹ ಭಯದಿಂದ ಇಲ್ಲಿಯವರೆಗೆ ಯಾವ ರಾಜಕೀಯ ಪಕ್ಷಗಳು ಕೂಡ ಅದಕ್ಕೆ ಕೈಯನ್ನ ಹಾಕಿಲ್ಲ. ಈಗ ಪ್ರಸ್ತುತ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಸರ್ಕಾರದ ಮೇಲೂ ಕೂಡ ನಿರಂತರವಾಗಿ ಒತ್ತಡಗಳು ಬರ್ತಾ ಇದೆ. ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತೇಳಿ ದಲಿತ ಸಮುದಾಯದಲ್ಲಿರುವಂತಹ ಪ್ರಮುಖ ಎಡಗೈ ಸಮುದಾಯದ ನಾಯಕರು ಒತ್ತಾಯವನ್ನ ಮಾಡಿದ್ರೆ, ಬಲಗೈ ಸಮುದಾಯ, ಲಂಬಾಣಿ ಮತ್ತೆ ಬೋವಿ ಸಮುದಾಯಗಳು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವರಲ್ಲೂ ಕೂಡ ಆ ಸಮುದಾಯದ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನ ಯಾವ ರೀತಿಯಾಗಿ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೂ ಕೂಡ ಗೊಂದಲ ಇದೆ. ಆದ್ರೆ ನಿನ್ನೆ ನಡೆದಂತ ಸಭೆಯಲ್ಲಿ ಅದನ್ನ ತರಲೇಬೇಕು ಅನ್ನುವಂತ ಸೂಚನೆ ಪಾಸ್ ಆಗಿರೋದ್ರಿಂದ ಸಹಜವಾಗಿ ಇದನ್ನ ಈಗ ಜಾರಿಗೆ ತರಬೇಕಾದಂತ ಅನಿವಾರ್ಯತೆ ಮುಖ್ಯಮಂತ್ರಿಗಳ ಮುಂದೆ ಇದೆ. ಆದ್ರೆ ಸಮುದಾಯಗಳನ್ನ ಯಾವ ರೀತಿಯಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ. ಇಲ್ಲಿ ಆ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಒಳ ಮೀಸಲಾತಿಯನ್ನ ಅನುಷ್ಠಾನ ಮಾಡಿದ್ದೆ ಆದ್ರೆ ಆಗ ಸಮುದಾಯಗಳಲ್ಲಿ ಒಡಕು ಉಂಟಾಗತ್ತೆ. ಅದು ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು ಅಥವಾ BBMP ಚುನಾವಣೆಗಳಿರ್ಬೋದು, ಇದರ ಮೇಲೆ ಎಫೆಕ್ಟ್ ಆಗತ್ತೆ. ಸೊ ಹಾಗಾಗಿ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
Okay,
ಈಗ ಸೂಚನೆ ಬಂದಿರೋದ್ರಿಂದ ಅದನ್ನ ಮಾಡ್ಲೇಬೇಕಾಗತ್ತೆ. ಯಾವ ರೀತಿಯಾಗಿ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ ಸೌಖ್ಯ.
thank you Shivakumar ಡೀಟೇಲ್ಸ್ಗೆ.